ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಗುರು ಹಿರಿಯರಿಗೆ, ನನ್ನ ತಂದೆ ತಾಯಿಗಳಿಗೆ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಮತ್ತು ನಮ್ಮೆಲ್ಲರಿಗೂ ಸಹ ವಿಶೇಷವಾಗಿರ್ತಕ್ಕಂಥ ಹಬ್ಬ ಇವತ್ತು ನರಕ ಚತುರ್ಥಿ. ಅದಕ್ಕೋಸ್ಕರ ಎಲ್ಲ ನನ್ನ ಸಮಸ್ತ ಮಾಧ್ಯಮ ವೀಕ್ಷಕರಿಗೆ ಎಲ್ಲರಿಗೂ ಸಹ, ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಸಹ ನರಕ ಚತುರ್ಥಿಯ ಶುಭಾಶಯಗಳು. ವಿಶೇಷವಾಗಿ ಭಾರತ ಅಂದ್ರೆ ಒಂದು ಹಬ್ಬಗಳ ಒಂದು ತವರೂರು ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ಹಬ್ಬ ಹೆಂಗಂದ್ರೆ ಒಂದ್ ಹಬ್ಬ ಆದ್ಮೇಲೆ ಒಂದ್ ಹಬ್ಬ, ಒಂದ್ ಹಬ್ಬ ಆದ್ಮೇಲೆ ಒಂದ್ ಹಬ್ಬ ಬರ್ತಾ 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 ಹೋಗುತ್ತೆ. ಭಾರತದಲ್ಲಿ ಏನೆಲ್ಲ ಹಬ್ಬಗಳನ್ನ ಆಚರಿಸ್ತಾ ಇದೀವಿ, ಪ್ರತಿಯೊಂದು ಹಬ್ಬಕ್ಕೂ ಕೂಡ ಅದರ ಹಿನ್ನೆಲೆ ಅರ್ಥಾತ್ ಆಧ್ಯಾತ್ಮಿಕ ರಹಸ್ಯ ಇದೆ. ಗಣಪತಿ ಹಬ್ಬ ಆಚರಿಸ್ಬೋದು, ಶಿವರಾತ್ರಿ ಆಚರಿಸ್ಬೋದು, ಆಮೇಲೆ ನಾವು ಪಂಚಮಿ ಮಾಡ್ಬೋದು, ಈಗ ದೀಪಾವಳಿ ಆಚರಿಸ್ತಾ ಇದೀವಿ, ಮೊನ್ನೆ ದಸರಾ ಆಚರಿಸಿದ್ವಿ. ಪ್ರತಿ ಒಂದು ಹಬ್ಬಕ್ಕೂ ಆಧ್ಯಾತ್ಮಿಕ ಅರ್ಥ ಇರ್ತದೆ. ಅರ್ಥ ಇಲ್ಲದೆ ಯಾವ ಹಬ್ಬಗಳನ್ನು ನಾವು ಭಾರತೀಯರು ಆಚರಿಸ್ತಾ ಇಲ್ಲ. ಹಾಗಾದ್ರೆ ಈಗ ವರ್ತಮಾನ ಸಮಯದಲ್ಲಿ ಇವತ್ತೇ ನಾವು ಹಬ್ಬಗಳನ್ನು ಮಾಡ್ತಾ ಇದೀವಿ, ಇದು ದೀಪಾವಳಿ. ಈ ದೀಪಾವಳಿ ಅಂದ್ರೆ ಏನಂದ್ರೆ, ಮನೆಯಲ್ಲಿ ಮನೆ ಮನೆಗೂ ಕೂಡ ಒಂದು ದೀಪವನ್ನ ಹಚ್ಚಿ ಇಟ್ಟು ಮನೆಯನ್ನ ಬಹಳ ಬೆಳಗಿನಿಂದ ಬೆಳಗಿಸ್ತಾರೆ. ಆದ್ರೆ ಆಧ್ಯಾತ್ಮಿಕ ಅರ್ಥ ಏನು ಅಂದ್ರೆ, ಮನೆಯಲ್ಲಿ ದೀಪ ಹಚ್ಚಿಟ್ರೆ ಎಣ್ಣೆ ಖಾಲಿ ಆದ್ಮೇಲೆ ಆ ದೀಪ ಆರಿ ಹೋಗ್ತದೆ, ಅಲ್ಲಿ ಮುಗೀತು. ಪಟಾಕಿ ಆರಿಸೋದು ಆರಿಸ್ತೇವಿ, ಮನೆ ಮನೆಗೂ ಕೂಡ ಗುರ್ಜಿ ಇಡ್ತೇವಿ, ಆ ಸಗಣಿದೊಂದು ಗುರ್ಜಿ ಮಾಡಿರ್ತೇವಿ, ಈ ಬೊಮ್ಮನ್ ದಂಡಿ ಆಮೇಲೆ ಕಾಚಿ ಕಡ್ಡಿ ಇಂಥವೆಲ್ಲ ಹಾಕಿ ಇಟ್ಟು ನಾವು ಬಹಳ ಮನೆಗೆ ಅಲ್ಲಿ ಇದು ಬರಿತೇವಿ. ಆಮೇಲೆ ಲಕ್ಷ್ಮಿಯನ್ನ ಆಹ್ವಾನ ಮಾಡ್ತೇವಿ ವಿಶೇಷವಾಗಿ ನಾಳೆ. ಅರ್ಥ ಏನು ಅದ್ರ ಆಧ್ಯಾತ್ಮಿಕ ಅರ್ಥ ಅಂದ್ರೆ, ದೀಪಾವಳಿ, ದೀಪ ಅಂದ್ರೆ ಬೆಳಕು, ಒಳಿ ಅಂದ್ರೆ ಬಾರಿಸೋದು ಅಂತ. ಯಾವಾಗ ಸ್ಥೂಲವಾಗಿರ್ತಕ್ಕಂಥ ನಾವು ಮನೆಯಲ್ಲಿ ಬೆಳಕು ಮಾಡ್ಕೊಂಡೋದ್ರಿಂದ ಅದೇ ದಿನ ದೀಪಾವಳಿ ಹಬ್ಬ ಅಲ್ಲ. ಯಾಕಂದ್ರೆ ದಿನ ನಾವು ಅದನ್ನ ಮಾಡ್ತಾ ಇರ್ತೇವೆ. ಹಬ್ಬ ಹರಿದಿನ ಇದ್ದಾಗ ವಿಶೇಷವಾಗಿ ನಾವು ಮನೆಗೆ ಲೈಟ್ ಬಿಡ್ತೇವಿ, ಆಕಾಶ ಬುಟ್ಟಿ ಬಿಟ್ಟಿರ್ತೇವಿ, ಮನೆಯಲ್ಲಿ ದೇವ್ರನ್ನ ಬಹಳ ಶೃಂಗಾರವಾಗಿ ಮಾಡಿರ್ತೇವಿ. ಹಾಗಾದ್ರೆ ಅವತ್ತು ಮಾಡಿರ್ತೀವಲ್ಲ, ಅದು ಕೂಡ ದೀಪಾವಳಿ ಯಾಕತ್ತ ಇಲ್ಲ. ವಿಶೇಷವಾಗಿ ಇಂಥ ಸಮಯದಲ್ಲಿ ಮಾತ್ರ ಇದಕ್ಕೆ ದೀಪಾವಳಿ ಅಂತ ಯಾಕೆ ಕರೀತಾರೆ? ಅದರ ಅರ್ಥ ಏನು ಅಂದ್ರೆ, ವಾಸ್ತವಿಕವಾಗಿ ನಾವೆಲ್ಲರೂ ಏನೀಗ ಈ ಸೃಷ್ಟಿ ನಾಟಕ ಚಕ್ರದಲ್ಲಿ ಪಾತ್ರ ಮಾಡ್ತಾ ಇದ್ದೇವೆ, ನಾವೆಲ್ಲ ಆತ್ಮಗಳು ಜಗತ್ತಿನಲ್ಲಿ ಎಲ್ಲರೂ ಸಹ ನಮ್ಮ ಆತ್ಮರೂಪಿ ಜ್ಯೋತಿಯನ್ನ ಬೆಳಗಿಸ್ಕೋಬೇಕು. ಈ ಹಿಂದಿನ ತರಗತಿಯಲ್ಲಿ ಆತ್ಮ ಅಥವಾ ಆ ಆತ್ಮ ಶರೀರದಲ್ಲಿ ಎಲ್ಲಿದೆ ಅನ್ನೋದನ್ನ ನಾವು ಈಗ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೇವೆ. ಯಾರಾದ್ರೂ ಅಕಸ್ಮಾತ್ ಹೊಸಬರು ಏನಾದ್ರೂ ನೋಡ್ತಿದ್ರೆ ದಯವಿಟ್ಟು ಅವರು ಅದನ್ನ ತಿಳ್ಕೊಳ್ಳಿ. ಈ ಶರೀರ ಅನ್ನುವಂತಹ ಒಂದು ಮನೆಯಲ್ಲಿ ಆತ್ಮ ಅನ್ನುವಂಥದ್ದು ಈ ಹಣೆಯ ಮಧ್ಯದಲ್ಲಿ ಇಟ್ಟು ಯಾವ ಜಾಗದಲ್ಲಿ ನಾವು ಕುಂಕುಮ, ತಿಲಕ, ಗಂಧವನ್ನ ಹಚ್ತೀವಿ, ಯಾವ ಹಣೆಗೆ ನಾವು ಹಚ್ಚಿ ನಮಸ್ಕಾರ ಮಾಡ್ತೀವಿ, ಆ ಭಾಗದಲ್ಲಿನೇ ಇನ್ನು ಸೈಂಟಿಫಿಕ್ ಆಗಿ ಹೇಳ್ಬೇಕಾದ್ರೆ ವಿಜ್ಞಾನದ ಯುಗದಲ್ಲಿ ನಮ್ಮ ಮೆದುಳಿನ ಕೆಳ ಭಾಗದಲ್ಲಿ, ಹೈಪೋಥಾಲಮಸ್ಸಿನ ಕೆಳ ಭಾಗದಲ್ಲಿ, ನಮ್ಮ ಪಿಟ್ಯೂಟರಿ ಗ್ರಂಥಿಯ ಮೇಲ್ಭಾಗದಲ್ಲಿ, ಈ ಹಣೆಯ ಎರಡು ಹುಬ್ಬುಗಳ ಮಧ್ಯದಿಂದ ಈ ಹಣೆಯ ಮುಂದೆ ಸುಮಾರು ಎರಡರಿಂದ ಎರಡೂವರೆ ಇಂಚು ಒಳಗಡೆ ಒಂದು ಜಾಗ ಇದೆ. ಆ ಜಾಗದಲ್ಲಿ ಒಂದು ಶಕ್ತಿ ಇದೆ, ಇಮ್ಮಾರ್ಟಲ್ ಶಕ್ತಿ ಇದೆ, ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಒಂದು ಚೈತನ್ಯ ಶಕ್ತಿ ಇದೆ. ಅದನ್ನೇ ಕೆಲವರು ಪ್ರಾಣ, ಉಸಿರು, ಜೀವ ಅಂತ ಹೇಳ್ತಾರೆ. ಆ ಪ್ರಾಣ, ಉಸಿರು, ಜೀವಕ್ಕೆ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಕರೀತಾರೆ ಅಂತಕ್ಕಂಥ ವಿಚಾರವನ್ನ, ಸತ್ಯ ವಿಚಾರವನ್ನ ಈಗಾಗಲೇ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೇವೆ. ಯಾರು ಹೊಸಬರು ಇದ್ದೀರಿ ಅವರು ಇವತ್ತಿನ ವಿಚಾರ ತಿಳ್ಕೊಳ್ಳಿ. ನೋಡಿ, ವಿಶೇಷವಾಗಿ ಯಾರಾದ್ರೂ ಒಬ್ಬ ವ್ಯಕ್ತಿ ಒಂದು ಮನೆಯಲ್ಲಿ ಸತ್ನೆ ಅಂತಂದ್ರೆ ಸತ್ತಂತ ಮನೆಯಲ್ಲಿ ಒಂದು ದೀಪ ಹಚ್ಚಿಡ್ತಾರೆ. ಹಂಗಂತ ಅವ್ರ ಮನೆಯಲ್ಲಿ ಕತ್ಲಿರ್ತತಿ ಅಂತ ಅಲ್ಲ. ಏನಂದ್ರೆ ಆತ್ಮ ಅಂತಕ್ಕಂಥ ಜ್ಯೋತಿ, ಅದು ಒಂದು ನಕ್ಷತ್ರ, ಒಂದು ಬೆಳಕು, ಜ್ಯೋತಿ ಇದೆ. ಆ ಸತ್ತಂತ ಮನೆಯಲ್ಲಿ ದೀಪ ಹಚ್ಚಿಟ್ಟಾಗ ಅವ್ರೇನ್ ಹೇಳ್ತಾರೆ ಅಂದ್ರೆ, ಯಾಕೆ ಇದನ್ನ ದೀಪ ಹಚ್ಚಿರಿ ಅಂತ ನಾನು ಕೇಳಿದ್ದೆ. ನಮ್ಮ ಮನೇಲಿ ಒಬ್ಬ ನಮ್ಮ ಅಜ್ಜಿ ಕೇಳಿದ್ದೆ, ಯಾಕೆ ದೀಪ ಹಚ್ಚಿರ್ತೀರಿ ಈ ತರ ಅಂತಂದಾಗ, ಸತ್ತವರು ಸ್ವರ್ಗಕ್ಕೆ ಹೋಗ್ತಾರಂತೆ, ಅದಕ್ಕೆ ಅವ್ರ ದಾರಿಯಲ್ಲಿ ಅದು ಬೆಳಕು ಬೇಕು ಅಂತಕ್ಕಂಥ ಮಾತು ಅವ್ರಿಗೆ ಹೇಳಿದ್ರು. ಪಾಪ ಅವ್ರದ್ದು ಪಾಪ ಅಷ್ಟಿದೆ, ಅಷ್ಟು ತಿಳ್ಕೊಂಡಿದ್ದಾರೆ. ಪಾಪ ಅವ್ರಿಗೆ ಯಾರೋ ಅವ್ರ ಹಿರಿಯರು ಹೇಳಿರ್ತಾರೆ, ಅವರ ತಮ್ಮ ವಿಚಾರವನ್ನ ನಮ್ಮ ಎದುರುಗಡೆ ತಿಳಿಸಿದ್ರು. ಆದ್ರೆ ಒಂದ ಮನೆಯಲ್ಲಿ ಆ ಸತ್ತಂತ ವ್ಯಕ್ತಿ ಮನೆಯಲ್ಲಿ ಈ ರೂಮ್ನಲ್ಲಿ ಹಚ್ಚಿರ್ತಕ್ಕಂಥ ದೀಪ ಪಕ್ಕದ ಮನೆಯಲ್ಲಿ ಬೆಳಕು ಬೀಳಲ್ಲ ಅಂದ್ಮೇಲೆ ಇನ್ನು ಸ್ವರ್ಗ ಈ ಭೂಮಿ ಮೇಲೆ ಇಲ್ಲ. ಈಗ ಸದ್ಯಕ್ಕೆ ಹೇಳ್ಬೇಕಂದ್ರೆ ಅವ್ರ ಲೆಕ್ಕಕ್ಕೆ ಮೇಲೆ ಎಲ್ಲೋ ಸ್ವರ್ಗ ಐತಿ ಅಂತ ಹೇಳ್ತಾರೆ. ಸ್ವರ್ಗ ಎಲ್ಲೂ ಮೇಲಿಲ್ಲ, ಸ್ವರ್ಗ ನರಕ ಇರೋದೆಲ್ಲ ಈ ಭೂಮಿ ಮೇಲೆ. ಅದಕ್ಕೆ ಒಂದು ಹಾಡಿದೆ ನೋಡಿ, ಎಲ್ಲೋ ಸ್ವರ್ಗ ಇಲ್ಲಿ ಇಲ್ಲೇ ನರಕ, ಬೇರೆ ಎಲ್ಲಿಲ್ಲ ಕಾಣೋ, ಹುಟ್ಟು ಸಾವು ಆ ಎರಡರ ಮಧ್ಯೆ ಮೂರು ದಿನದ ಬಾಳ ಅಂತ ಒಂದು ಫಿಲಂ ಸಾಂಗ್ ಇದೆ. ಹಾಗಾಗಿ ಅದು ಸರಿ ಇದೆ. ಯಾಕಂದ್ರೆ ಈ ಭೂಮಿ ಮೇಲೆನೆ ಸ್ವರ್ಗ, ಈ ಭೂಮಿ ಮೇಲೆನೆ ನರಕ ಅಂತ ಇದೆ. ಹಾಗಾದ್ರೆ ಆ ಸ್ವರ್ಗ ಏನಾದ್ರೂ ಮೇಲೆ ಬಿದ್ದಾಗಿದ್ರೆ ಇವತ್ತು ನಮ್ಮ ಭಾರತದಲ್ಲಿ ಆಗ್ಲಿ ವಿಶ್ವದ ಯಾವ ಮೂಲೆಯಲ್ಲಾದ್ರೂ ಕೂಡ ಯಾರು ಏನೇನ್ ಮಾಡ್ತಾರೆ, ಯಾರ್ಯಾರು ಎಲ್ಲೆಲ್ಲಿ ಎಲ್ಲ ರಾಕೆಟ್ ಇದು ಆಗ್ತದೆ, ಎಲ್ಲೆಲ್ಲಿ ಏನೇನ್ ಕೆಲಸ ಆಗ್ತದೆ ಅನ್ನೋದೆಲ್ಲ ಸ್ಯಾಟಲೈಟ್ ಮುಖಾಂತರ ಕಂಡುಹಿಡಿತಕ್ಕಂಥ ಇವತ್ತು ವಿಜ್ಞಾನ ಇಷ್ಟು ಮುಂದುವರೆದಿದೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಅಂದ್ಮೇಲೆ. ಹಂಗಾರೆ ಮೇಲೆ ಸ್ವರ್ಗ ಐತಿ ಅಂದ್ಮೇಲೆ ಮತ್ತೆ ಅದು ಕಾಣ್ಲಿಲ್ಲ ಯಾಕೆ? ಏ ನಾವು ಇವ್ರದ್ದು ಇದಕ್ಕೆ ಸಿಗದೆ ಇರ್ತಕ್ಕಂಥ, ಕಾಣದೇ ಇರ್ತಕ್ಕಂಥ ಏನಾದ್ರೂ ಅದು ಐತಾ ಆ ಸ್ವರ್ಗ ಮ್ಯಾಲ ಇರ್ಬೇಕಾದ್ರೆ? ಇವತ್ತು ನಮ್ಮ ಸ್ಯಾಟಲೈಟ್ಗಳು ಎಷ್ಟು ದೂರ ಇದಾವೆ ಅಂದ್ರೆ ಹೆಚ್ಚು ಕಮ್ಮಿ ಸುಮಾರು ಹತ್ತು ಬಹಳ ದೂರ ಇದೆ. ಸುಮಾರು ಅದು ಕರೆಕ್ಟ್ ಆಗಿ ನಿಗದಿಯಾಗಿ ಇಷ್ಟೇ ಹೇಳ್ಬೇಕಂದ್ರೆ ಕರೆಕ್ಟ್ ಆಗಿ ಹೇಳ್ಬೇಕು, ಸುಮ್ ಸುಮ್ಮನೆ ಇದನ್ನ ಹೇಳ್ಬಾರ್ದು. ಬಟ್ ಅವು ಮೇಲೆ ಇದಾವೆ. ಹಾಗಾಗಿ ಅದ್ರ ಬಗ್ಗೆ ನಿಖರವಾಗಿ ನನಗೆ ಮಾಹಿತಿ ಇಲ್ಲ. ಆದ್ರೆ ಇಲ್ಲಿಂದ ಭೂಮಿಯಿಂದ ಚಂದ್ರ ಮೂರ್ ಲಕ್ಷದ ನಲವತ್ತೆಂಟು ಸಾವಿರ ಕಿಲೋಮೀಟರ್ ದೂರದಲ್ಲಿ ಇದ್ದಾನೆ ಅನ್ನೋದು ಮಾತ್ರ ನನಗೆ ಗೊತ್ತೈತಿ. ಯಾಕಂದ್ರೆ ಅದು ಸ್ಪಷ್ಟವಾಗಿ ತಿಳ್ಕೊಂಡಿದ್ದೆ ನಾನು. ಹಾಗಾಗಿ ಹಂಗಾರೆ ಚಂದ್ರಲೋಕಕ್ಕೆ ಇವರೆಲ್ಲ ಹೋಗಿ ಬರ್ತಾರಲ್ಲ, ಹಂಗಾರೆ ಸ್ವರ್ಗ ಎಲ್ಲಿ ಕಾಣ್ಬೋದಿತ್ತಲ್ಲ ಅವರಿಗೆ? ಸ್ವರ್ಗ ಮೇಲೆ ಏನಿಲ್ಲ, ಸ್ವರ್ಗ ಇದೆ ಭೂಮಿ ಮೇಲೆ ಇರೋದು. ಓಕೆ, ಇರ್ಲಿ, ಅದು ವಿಚಾರ ಬೇಡ. ಆದ್ರೆ ದೀಪವನ್ನು ಹಚ್ಚುವಂತ ಸಂಕೇತ ಏನಪ್ಪಾ ಅಂತಂದ್ರೆ, ಈ ಶರೀರ ಅನ್ನುವಂತಹ ಮನೆಯಲ್ಲಿ ಆತ್ಮ ಅನ್ನುವಂತ ಜ್ಯೋತಿ ಈ ಭ್ರುಕುಟಿಲಿದ್ದು ಬೆಳಗ್ತಾ ಇದೆ, ಈ ಮನೆಗೆ ಬೆಳಕನ್ನು ಕೊಡ್ತಾ ಇದೆ ಅನ್ನೋದಕ್ಕೋಸ್ಕರವಾಗಿ ಆ ದೀಪಾವಳಿ ಹಬ್ಬವನ್ನ ಆಚರಿಸ್ತದೆ. ಹಾಗಾದ್ರೆ ಇವತ್ತು ನಾವು ಮನೆ ಮನೆಯಲ್ಲಿ ದೀಪವನ್ನ ಆರಿಸ್ತಾ ಇದ್ದೀವಿ, ದೀಪವನ್ನ ಹಚ್ತಾ ಇದ್ದೀವಿ, ದೀಪಾವಳಿನ ಆಚರಿಸ್ತಾ ಇದ್ದೀವಿ. ಅದರರ್ಥ ಮನೆ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮನೆಯ ದೀಪವನ್ನ ಬೆಳಗಿಸುವುದರ ಜೊತೆಗೆ ನಮ್ಮ ಈ ಶರೀರ ಅನ್ನುವಂತಹ ಮನೆಯಲ್ಲಿ ಆತ್ಮ ಅನ್ನುವಂತ ಜ್ಯೋತಿ ಏನಿದೆ, ಆ ಜ್ಯೋತಿಯನ್ನ ಬೆಳಗಿಸಬೇಕು. ಈಗ ನೋಡಿ, ಅಲ್ಲಿ ಏನಾಗ್ತದೆ ಅಂತಂದ್ರೆ, ಆ ಜ್ಯೋತಿ ಬೆಳಗ್ಬೇಕಾದ್ರೆ ಬೆಂಕಿ ಬೇಕು, ಬೆಂಕಿಯಿಂದಲೇ ಅದು ಬೆಳಗ್ತದೆ. ಆದ್ರೆ ಇಲ್ಲಿ ನಾವಿಂದ ಆತ್ಮ ಆತ್ಮರೂಪಿ ಜ್ಯೋತಿಯನ್ನು ಹೆಂಗೆ ಬೆಳಗಿಸ್ಕೋಬೇಕು ಅಂತಂದ್ರೆ, ಯೋಗ ಯೋಗ ಅನ್ನುವಂತ ಬೆಂಕಿ ಮುಖಾಂತರ ನಾವ್ ಅದನ್ನ ಹಚ್ಕೋಬೇಕು. ಇದೇನಿದು ಹೊಸದು ಯೋಗ ಅನ್ನುವಂಥ ಬೆಂಕಿಯಲ್ಲಿ ಸಿಗ್ತದೆ, ಯಾವ ಅಂಗಡಿಯಲ್ಲಿ ಸಿಗ್ತದೆ ಅಂತ ಹಂಗಲ್ಲ. ಯೋಗ ಅಂದ್ರೆ ಅದೊಂದು ಶಕ್ತಿ. ನೋಡಿ, ಸೂರ್ಯ ಇದ್ದಾನೆ, ಸೂರ್ಯ ಇದ್ದಾನೆ. ಅದೇ ಸೂರ್ಯನ ಶಾಖವನ್ನ, ಕಿರಣಗಳನ್ನ ಒಂದ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡ್ರಿ, ಅಲ್ಲಿ ಬೆಂಕಿ ಉತ್ಪತ್ತಿ ಆಗ್ತದೆ. ಒಂದು ಒಂದು ನೀವು ಕಟ್ಟಿಗೆ ಇಡ್ರಿ, ಒಂದು ಪೇಪರ್ ಇಡ್ರಿ, ಅಲ್ಲಿ ಅದು ಬೆಂಕಿ ಉತ್ಪತ್ತಿ ಆಗಿ ಬೆಂಕಿ ಹಾಕ್ತದೆ. ಹಾಗೆ ನಮ್ಮ ಮನಸ್ಸಿನ ಎಲ್ಲ ಸಂಕಲ್ಪಗಳನ್ನ ಬೇರೆ ಕಡೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಏನ್ ಹರಿದೋಗೈತಲ್ಲ, ಅದನ್ನೆಲ್ಲ ಒಂದ್ ಕಡೆ ಬಂದ್ ಮಾಡಿ ಒಂದು ಪರಮಾತ್ಮನ ಕಡೆ ನಾವು ಫೋಕಸ್ ಮಾಡ್ಬೇಕು. ನಮ್ಮ ಮನಸ್ಸು ಬುದ್ಧಿಯನ್ನ ಪರಮಾತ್ಮನ ಕಡೆ ಫೋಕಸ್ ಮಾಡಿದಾಗ ಆ ಪರಮಾತ್ಮದ ನಿಮ್ಗೆ ಶಕ್ತಿ ಬರ್ತತಲ್ಲ, ಆ ಶಕ್ತಿಯಿಂದಲೇ ಆತ್ಮನಿಗೆ ಶಕ್ತಿ ಬರ್ತಾ ಹೋಗ್ತದೆ. ಬಹಳ ಸಿಂಪಲ್ ಆಗಿ ನಿಮ್ಗೆ ಹೇಳ್ತೇನೆ. ಇದೆಲ್ಲ ಕೆಲವರಿಗೆ ಅರ್ಥ ಆಗಲ್ಲ, ಅಯ್ಯೋ ಏನ್ರಿ ಇದು ಪರಮಾತ್ಮ ಎಲ್ಲಿ ಏನು ಹಿಂಗ ಅನ್ನೋದೆಲ್ಲ ಬಹಳ ಗೊಂದಲದಾಗ ಬರಕ್ ಹೋಗ್ಬಿಟ್ರಿ. ಬಹಳ ಸಿಂಪಲ್ ಆಗಿ ನಿಮ್ಗೆ ಹೇಳ್ತಾನೆ, ನಿಮಗೆ ಕಷ್ಟ ಆಗೋದ್ ಬೇಡ. ಮನೆಯಲ್ಲೇ ಕೂಡ್ತು, ಎಲ್ಲಿದ್ರು ನಿಮ್ಮ ಹೊಲದಲ್ಲೋ, ನಿಮ್ಮ ಮನೆಯಲ್ಲೋ, ನಿಮ್ಮ ಆಫೀಸ್ನಲ್ಲೋ ಎಲ್ಲಾದ್ರೂ ಇರಿ ನೀವು. ಕೇವಲ ಕೇವಲ ಒಂದು ನಿಮ್ಗೆ ಆರಾಮಾಗಿರ್ತಕ್ಕಂಥ ಆಸನದಲ್ಲಿ ಕೂತ್ಕೊಳ್ರಿ, ಕಣ್ಣು ಮುಚ್ಚಿರಿ, ನೇರವಾಗಿ ಕೂತ್ಕೊಳ್ರಿ, ದೀರ್ಘವಾಗಿ ಉಸಿರು ತಗೊಂಡು ನಾನು ಒಂದು ಶಕ್ತಿ ಜ್ಯೋತಿ ಈ ಹಣೆ ಮಧ್ಯದಲ್ಲಿ ಪ್ರಕಾಶಮಾನ ಹೊಳಿತಾ ಇದ್ದೀನಿ ಅಂತಕ್ಕಂಥ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಓಂಕಾರ ಮಾಡಿ, ಓಂಕಾರ ಮಾಡ್ತಾ ಬರ್ರಿ. ಎಷ್ಟೆಷ್ಟು ನೀವು ಓಂಕಾರ ಅಭ್ಯಾಸ ಮಾಡ್ತಾ ಹೋಗ್ತೀರಿ, ಆಟೋಮೆಟಿಕ್ಲಿ ಈ ಒಳಗಡೆ ಇರ್ತಕ್ಕಂಥದ್ದು ಈ ಶರೀರ ನಮಗೆ ಕಣ್ಣಿಗೆ ಕಾಣದೆ, ಇದು ಫಿಸಿಕಲ್, ಇದು ಪಂಚತತ್ವಗಳಿಂದ ಆಗಿರ್ತಕ್ಕಂಥ ಶರೀರ, ಇದ್ರ ಒಳಗಡೆ ಅಭೌತಿಕ ಶಕ್ತಿ ಇದೆ. ಇದು ಭೌತಿಕ ಶರೀರ, ಆತ್ಮ ಅಭೌತಿಕ, ಅದನ್ನ ಯಾವುದೇ ರೀತಿ ನೀವು ವಿನಾಶ ಮಾಡ್ಲಿಕ್ಕಾಗಲ್ಲ. ಅಂತ ಒಂದು ಶಕ್ತಿ ಈ ದೇಹದ ಒಳಗಡೆ ಇದೆ. ಅದನ್ನ ತೋರಿಸಿರಿ ಮತ್ತೆ ಹೆಂಗ್ ಕಾಣ್ತದೆ, ಮತ್ತೆ ಈಗ ನೀವು ಸ್ವರ್ಗ ಕಾಣಲ್ಲ ಅಂದ್ಮೇಲೆ ಮತ್ತೆ ಇದು ಹೆಂಗ್ ಕಾಣಲ್ಲ ಅಂತ ಅಂತ ಅನ್ಬೇಡ್ರಿ. ಅಂತವ್ರಿಗೆ ಒಂದು ಪ್ರಶ್ನೆ ಕೇಳ್ತಾನೆ, ಆತ್ಮ ತೋರ್ಸ್ಲಿಕ್ ಬರಲ್ಲ, ಪರಮಾತ್ಮನ ತೋರ್ಸ್ಲಿಕ್ ಬರಲ್ಲ. ಯಾಕಂದ್ರೆ ಅವರು ಬಹಳ ಸೂಕ್ಷ್ಮಾತಿ ಸೂಕ್ಷ್ಮವಾಗಿರ್ತಕ್ಕಂಥ ವಸ್ತುಗಳು.
ಅದನ್ನ ಕಣ್ಣಿಗೆ ಕಾಣಲ್ಲ ಅಂದ್ಮೇಲೆ ನಾವ್ ಹೆಂಗ್ ತಿಳ್ಕೊಳ್ಳೋಣ ಅಂತ ಅಂತ ಕೆಲವರು ಬಹಳ ಬುದ್ಧಿವಂತರು ಇದಾರೆ. ಅಂತವ್ರಿಗೆ ನಾನು ಒಂದೇ ಪ್ರಶ್ನೆ, ಗಾಳಿ ಕಣ್ಣಿಗೆ ಕಾಣ್ತತ? ಇಲ್ಲ. ಮೆಣಸಿನಕಾಯಲ್ಲಿ ಖಾರ ಇದೆ, ಅದು ಖಾರ ಕಾಣ್ತದ? ಹೂವಿನಲ್ಲಿ ಸುಗಂಧ ಇದೆ, ಅದು ಕಣ್ಣಿಗೆ ಕಾಣ್ತತ? ಇಲ್ಲ. ನಿಂಬೆಹಣ್ಣಿನಲ್ಲಿ ಹುಳಿ ಇದೆ, ಸಕ್ಕರೆಯಲ್ಲಿ ಸಿಹಿ ಇದೆ, ಕಣ್ಣಿಗೆ ಕಾಣ್ತತ? ಕಾಣಲ್ಲ. ಇರೋ ಸತ್ಯನ ಸುಳ್ಳು? ಮತ್ತದು ಸುವಾಸನೆ ಆಗ್ಲಿ, ಆ ಖಾರ ಆಗ್ಲಿ, ಉಪ್ಪಾಗ್ಲಿ, ಹುಳಿ ಆಗ್ಲಿ, ಸಿಹಿ ಆಗ್ಲಿ, ಇದು ಅದಾವ ಸತ್ಯ ತಾನೆ? ಆ ಅದಾವು. ಹಾಗೆ ಅವನ್ನ ಹೆಂಗ ಕಂಡಿಡಿಲಿಕ್ಕೆ ಒಂದೊಂದು ಇಂದ್ರಿಯ ಇದೆಯೋ ಹಾಗೆ ಈ ಆತ್ಮನನ್ನ ನೋಡ್ಲಿಕ್ಕೆ, ಪರಮಾತ್ಮನನ್ನ ನೋಡ್ಲಿಕ್ಕೆ ಈ ಜ್ಞಾನದ ಮೂರನೇ ಕಣ್ಣಿನ ಅವಶ್ಯಕತೆ ಇದೆ. ಅದನ್ನ ನಾವು ಬೆಳಗಿಸ್ಕೋಬೇಕು. ಅದು ಬೆಳಗಿಸಿರೋದಂದ್ರೆ ಸ್ಥೂಲವಾಗಿರ್ತಕ್ಕಂಥ ದೀಪವನ್ನ ಬೆಂಕಿಯಿಂದ ಹಚ್ತೇವೆ ನಾವು, ಕಡ್ಡಿ ಪಿಟಿಗೆ ಕರೆದು ಕ್ಯಾಂಡಲ್ ಹಚ್ಚು ಮಾಡ್ತೇವೆ ನಾವು. ಆದ್ರೆ ಈ ಆತ್ಮನಿಗೆ ಬೆಳಗಿಸ್ಕೊಳ್ಳೋದು ಹೆಂಗಂದ್ರೆ ಈ ಆತ್ಮಕ್ಕೆ ಜ್ಞಾನದ ಎಣ್ಣೆಯನ್ನು ಹಾಕ್ಬೇಕು. ಎಷ್ಟೆಷ್ಟು ಜ್ಞಾನದ ಎಣ್ಣೆಯನ್ನು ಹಾಕಿ ಯೋಗದ ಅಗ್ನಿಯನ್ನ ನಾವು ಬೆಳಗಿಸ್ತೇವೆ, ಆವಾಗ ಆತ್ಮ ಬೆಳಗ್ತಾ ಹೋಗ್ತದೆ, ಬೆಳಗ್ತಾ ಹೋಗ್ತದೆ, ಪ್ರಜ್ವಲವಾಗಿ ಪ್ರಕಾಶಮಾನವಾಗಿ ಬೆಳಗ್ತದೆ. ಅಂದ್ಮೇಲೆ ಹಂಗ ನಾವ್ ಯಾಕೆ ಒಂದು ಪೈಸೆ ಖರ್ಚಿಲ್ವಲ್ಲ, ನಮ್ಮ ಆತ್ಮ ಜ್ಯೋತಿಯನ್ನ ನಾವು ಬೆಳಗಿಸ್ಕೊಳ್ಳಿಕ್ಕೆ ಯಾವುದೇ ಖರ್ಚಿಲ್ಲ. ನಿಜವಾದ ಅರ್ಥ ಏನು ಅಂದ್ರೆ, ಯಾವಾಗ ನಾವು ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ನಾವೇ ನಮ್ಮ ಆತ್ಮರೂಪಿ ಜ್ಯೋತಿಯನ್ನ ಬೆಳಗಿಸ್ಕೊಳ್ತಾವೋ ಆವಾಗ ಎಲ್ಲರೂ ಬೆಳೆಸ್ಕೊಂಡ್ಬಿಟ್ರೆ ಅದೇ ನಿಜವಾದಂತ ದೀಪಾವಳಿ. ನೋಡಿ, ಸ್ವರ್ಗದಲ್ಲಿ ಎಲ್ಲರೂ ಕೂಡ ತಮ್ಮ ಆತ್ಮ ಜ್ಯೋತಿಯನ್ನ ಬೆಳೆಸ್ಕೊಂಡಿರ್ತಾರೆ. ಹಂಗಾಗಿ ಅಲ್ಲಿ ಯಾರು ದೀಪಾವಳಿ ಆಚರಿಸೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲರ ಮನೆಯಲ್ಲೂ ಆತ್ಮರೂಪಿ ಜ್ಯೋತಿ ಬೆಳಗಿರ್ತವು. ಯಾವಾಗ ಆತ್ಮರೂಪಿ ಜ್ಯೋತಿ ನಂದು ಹೋಗ್ತಾವೋ ಅವಾಗ ಈ ಸ್ಥೂಲವಾಗಿರ್ತಕ್ಕಂಥ ಎಣ್ಣೆ ದೀಪ ಹಚ್ಚಬೇಕಾಗ್ತದೆ. ಸ್ವರ್ಗದಲ್ಲಿ ಪ್ರತಿ ದೇವತೆಗಳ ಮನೆಯಲ್ಲಿ ಪ್ರತಿಯೊಬ್ಬರು ದೇವತೆಗಳು ಜ್ಯೋತಿ ಆತ್ಮರೂಪಿ ಜ್ಯೋತಿಯಲ್ಲಿ ಬೆಳೆಸ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೆ ದೀಪಾವಳಿ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಮ್ಗೆ ಎಲ್ಲರಿಗೂ ಆತ್ಮರೂಪಿ ಜ್ಯೋತಿ ನಂದಿ ಹೋಗಿದೆ, ಅದರಲ್ಲಿ ಎಣ್ಣೆ ಖಾಲಿಯಾಗಿದೆ. ಅರ್ಥಾತ್ ಈ ಸ್ಥೂಲವಾಗಿರ್ತಕ್ಕಂಥ ದೀಪ ಬೆಳಗ್ಬೇಕಾದ್ರೆ ಎಣ್ಣೆ ತುಪ್ಪ ಬೇಕಾಗ್ತದೆ. ಆದ್ರೆ ಆತ್ಮರೂಪಿ ಜ್ಯೋತಿ ಬೆಳಗ್ಬೇಕಾದ್ರೆ ಅದಕ್ಕೆ ಎಣ್ಣೆ ಅಂದ್ರೆ ಜ್ಞಾನ ಬೇಕು. ಆ ಜ್ಞಾನ ನಮಗಿಲ್ಲ ಇವತ್ತು. ದೇಹಾಭಿಮಾನದಲ್ಲಿ ಬಂದು ಈ ಜ್ಞಾನದಿಂದ ಸಂಪೂರ್ಣವಾಗಿ ನಾವು ವಂಚಿತರಾಗಿದ್ದೇವೆ. ಇಂಥ ಸತ್ಯ ಜ್ಞಾನವನ್ನ ಆತ್ಮದ ಬಗ್ಗೆ ಇರ್ಬೋದು, ಪರಮಾತ್ಮ ಬಗ್ಗೆ ಇರ್ಬೋದು, ಮೂರು ಲೋಕಗಳ ಬಗ್ಗೆ ಇರ್ಬೋದು, ಎಲ್ಲ ಹಬ್ಬಗಳ ರಹಸ್ಯವನ್ನ, ಆಧ್ಯಾತ್ಮಿಕ ರಹಸ್ಯವನ್ನ ಇವತ್ತು ನಿಮಗೆ ತಿಳ್ಕೊಬೇಕನ್ನೋದಾದ್ರೆ ಇವತ್ತು ಓಂ ಮಂಡಳಿ ಇದೆ. ನಿಮ್ಮ ಊರುಗಳಲ್ಲಿ ಹತ್ತಿರದ ಓಂ ಮಂಡಳಿ ಇದ್ರೆ ಅಲ್ಲಿ ಭೇಟಿ ಕೊಡ್ರಿ. ಅಲ್ಲಿ ಹೋಗ್ಬಿಟ್ರೆ ನಿಮ್ಗೆಲ್ಲ ಆತ್ಮವಿಜ್ಞಾನ, ಪರಮಾತ್ಮ ಜ್ಞಾನ, ಎಲ್ಲ ತ್ರಿಕಾಲ ಜ್ಞಾನವನ್ನ ನಿಮ್ಗೆ ತಿಳಿಸ್ಕೊಡ್ತಾರೆ. ಓಂಕಾರವನ್ನ ಯಾವ ರೀತಿ ಮಾಡಬೇಕು, ಮಾಡೋದ್ರಿಂದ ಏನ್ ಲಾಭ ಆಗ್ತದೆ ಅನ್ನೋದನ್ನ ವಿತ್ ಎಕ್ಸ್ಪೀರಿಯನ್ಸ್ ಮುಖಾಂತರ ನಿಮ್ಗೆ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ಕೊಡ್ತಾರೆ. ಅದಕ್ಕೋಸ್ಕರ ಯಾರೆಲ್ಲ ಈಗ ನಮ್ಮ ನೋಡ್ ಚಾನಲ್ ನೋಡ್ತಾ ಇದ್ರಿ ಅವರೆಲ್ಲರೂ ಸಹ ನಿಮ್ಮ ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಹೋಗ್ರಿ. ಇಲ್ಲ ಗೊತ್ತಾಗಿಲ್ಲ ಅಂದ್ರೆ nine double one three nine two ಡಬಲ್ ಫೋರ್ ಸೆವೆನ್ ಫೈವ್ಗೆ ಅಥವಾ eight nine five one five eight eight zero two ಸಿಕ್ಸ್ಗೆ phone ಮಾಡಿ ಇದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಪಡ್ಕೊಳ್ರಿ ಅಂತ ನಾನು ಇವತ್ತಿನ ಈ ಒಂದು ಸಂಚಿಕೆಯನ್ನ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇವತ್ತು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಹ ಭಗವಂತ ಒಳ್ಳೇದ್ ಮಾಡ್ಲಿ, ಪರಮಾತ್ಮ ನಿಮ್ಗೆಲ್ಲರಿಗೂ ಸುಖ ಶಾಂತಿಯನ್ನು ಕೊಡ್ಲಿ. ನಿಮ್ಮ ಮನೆ ಈ ಸ್ಥೂಲವಾಗಿರ್ತಕ್ಕಂಥ ದೀಪವನ್ನ ಬೆಳಗಿಸೋದ್ರ ಜೊತೆಗೆ ನಿಮ್ಮ ಆತ್ಮರೂಪಿ ಜ್ಯೋತಿಯನ್ನ ಬೆಳಗಿಸಿರಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡೋದ್ರ ಮುಖಾಂತರ ಇವತ್ತಿನ ತರಗತಿಯನ್ನು ನಾನು ಮುಕ್ತಾಯ ಮಾಡ್ತಾ ಇದೀನಿ. ಯಾರೆಲ್ಲ ಇಲ್ಲಿವರೆಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಅಲ್ಲಿ ಬಟನ್ ಇದೆ, ಆ ಬಟನ್ ಒತ್ತಿ ಆಲ್ ಅಂತ ಕೊಟ್ರೆ ನಾವ್ ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಅದು ನಿಮ್ಮ ಮೊಬೈಲಿಗೆ ಬರ್ತದೆ. ಓಕೆ, ತಾವೆಲ್ಲರೂ ಆ ಕೆಲಸ ಮಾಡ್ತೀರಿ ಅಂತ ನಾನು ಭರವಸೆ ಇಟ್ಕೊಂಡು ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳ್ಳೇದ್ ಮಾಡ್ಲಿ. ಓಂ ನಮಃ ಶಿವಾಯ.